ಸ್ನೇಹಿತರೆ, I five Kannada ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ಹತ್ತು ವರ್ಷಗಳಿಂದ ರೈಲು ಮಾರ್ಗಗಳು ಯೋಜನೆಗಳು ಜಾರಿಗೆ ಬಂದಿದ್ದಾವೆ. ಅದರಲ್ಲಿ ಎಷ್ಟು ಅಲ್ಲೇ ಬಿದ್ದಿದ್ದಾವು, ಎಷ್ಟರ ಮಟ್ಟಿಗೆ ಮುಂದೆ ಬಂದಿದ್ದಾವು ಮತ್ತು ಎಷ್ಟರ ಮಟ್ಟಿಗೆ ಕಂಪ್ಲೀಟ್ ಕೂಡ ಆಗಿದ್ದಾವೆ ಎನ್ನುವುದನ್ನು ನೋಡೋಣ. ನಾನು ನಮ್ಮ karnatakaದಲ್ಲಿ ಇರುವಂಥ ರೈಲ್ವೆಗಳ ಪಟ್ಟಿಯನ್ನು ಸಿದ್ಧಪಡಿಸಿದ್ದೇನೆ. ಹೊಸದಾಗಿ ಜಾರಿಗೆ ಬಂದಿರುವ ಯೋಜನೆ ಮಾರ್ಗಗಳು, ಹೊಸದಾಗಿ ಅಂದರೂ ಎರಡು ಸಾವಿರದ ಏಳರಿಂದನೇ ಬಂದಿದ್ದಾವೆ. ಅದನ್ನೇ ಸ್ವಲ್ಪ ನೋಡೋಣ, ಯಾಕಂದ್ರೆ ಒಬ್ಬೊಬ್ಬರಿಗೆ ಗೊತ್ತಿರಲ್ಲ. ಮೊದಲದಾಗಿ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ಒಂದು ರಾಮನಗರ ಮೈಸೂರು. ಇದು ಎರಡ್ ಸಾವಿರದ ಏಳರಲ್ಲಿಯೇ ಪ್ರಾರಂಭವಾದಂತಹ ಒಂದು railway. ಇದರ ಗೇಜ್ ಪರಿಶೀಲನೆ ನೋಡೋದಾದ್ರೆ ದ್ವಿಪಥ railway ಯೋಜನೆ ಅಂದ್ರೆ ಡಬಲ್ ಲೈನ್. ಈ ರೈಲು ಅಂದ್ರೆ ರಾಮನಗರ ಮೈಸೂರು ಇಂದ ಹೊರಡುವಂತ ರೈಲು ಎಷ್ಟು ಕಿಲೋಮೀಟರ್ ಇದೆ ಅಂದ್ರೆ ತೊಂಬತ್ತೆರಡು ಕಿಲೋಮೀಟರ್ ಅನ್ನು ಹೊಂದಿದೆ. ಇದು ಈಗಾಗಲೇ ಪೂರ್ಣ ಕೊಡಗೊಂಡಿದೆ. ಎರಡನೇದಾಗಿ ಹಾಸನ ಬೆಂಗಳೂರು. ಇದು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಜಾರಿಗೆ ಬಂದ ಒಂದು ಯೋಜನೆ. ಇದು ಹೊಸ ರೈಲು ಮಾರ್ಗ ಅಂದ್ರೆ ನ್ಯೂ RailwayProject. ಇನ್ನು ಇದರ ಉದ್ದ ಮತ್ತು ಕಿಲೋಮೀಟರ್ ನೋಡೋದಾದ್ರೆ ಒಂದೂರ ಅರವತ್ತಾರು ಕಿಲೋಮೀಟರ್ ಇದು ಸಂಪರ್ಕ ಕೂಡ ಹೊಂದಿದೆ. ಇದು ಈಗಾಗಲೇ ಪೂರ್ಣ ಕೂಡಗೊಂಡಿದೆ. ಥರ್ಡ್ ಒನ್ ಬೀದರ್ ಕಲಬುರ್ಗ ಎರಡ್ ಸಾವಿರದ ಏಳರಲ್ಲಿ ಜಾರಿಗೆ ಬಂದ ಒಂದು ಯೋಜನೆ. ಇದು ಹೊಸ railway ಮಾರ್ಗ. ಇದರ ಉದ್ದ ನೋಡುವುದಾದ್ರೆ ನೂರ ಏಳು ಕಿಲೋಮೀಟರ್. ಇದು ಈಗಾಗಲೇ ಪೂರ್ಣ ಕೂಡಗೊಂಡಿದೆ. ಕ್ರಮ ಸಂಖ್ಯೆ ನಾಲ್ಕು ಕೊಟ್ಟೂರು ಹರಿಹರ. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಒಂದು railway ಯೋಜನೆ ಆಗಿದೆ. ಇದು ಹೊಸ ರೈಲು ಮಾರ್ಗ. ಇದರ railway ಉದ್ದವನ್ನು ನೋಡುವುದಾದರೆ ಅರವತ್ತೈದು ಕಿಲೋಮೀಟರ್. ಇದು ಈಗಾಗಲೇ ಪೂರ್ಣ ಕೂಡಗೊಂಡಿದೆ. ಕ್ರಮ ಸಂಖ್ಯೆ ಐದು ಮುನಿರಾಬಾದ್ ಮೆಹಬೂಬ್ ನಗರ ರಾಯಚೂರು ಎರಡ್ ಸಾವಿರದ ಏಳರಲ್ಲಿ ಜಾರಿಗೆ ಬಂದ ಒಂದು ಯೋಜನೆ. ಇದು ಹೊಸ ರೈಲು ಮಾರ್ಗ. ಉದ್ದವನ್ನು ನೋಡುವುದಾದರೆ ನೂರ ಎಪ್ಪತ್ತು ಕಿಲೋಮೀಟರ್. ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಕ್ರಮ ಸಂಖ್ಯೆ ಆರು ತುಮಕೂರು ರಾಯದುರ್ಗ. ಇದಂತೂ ಕೇಳಬೇಡ್ರಿ, ಎರಡ್ ಸಾವಿರದ ಏಳರು ಮತ್ತು ಎರಡ್ ಸಾವಿರದ ಎಂಟರಲ್ಲಿ ಜಾರಿಗೆ ಬಂದ ಯೋಜನೆ ಇದು. ಇದು ಹೊಸ railway ಮಾರ್ಗನೇ ಹೌದು. ಕಾಮಗಾರಿ ಉದ್ದ ನೋಡುವುದಾದರೆ ನೂರ ಎರಡು ಕಿಲೋಮೀಟರ್. ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ತುಮಕೂರು ಮತ್ತು ರಾಯದುರ್ಗ ಮಂದಿಗೆ ಆದಷ್ಟು ಕಾದ್ ನೋಡ್ಬೇಕು. ಕ್ರಮ ಸಂಖ್ಯೆ ಏಳು. ಏಳರಲ್ಲಿ ಎ ಬಿ ಸಿ ಅಂತ ಭಾಗ ಮಾಡಿದ್ದೇನೆ. ಮೊದಲನೇದಾಗಿ ಕೊಟ್ಟೂರು ಚಿಕ್ಕಮಗಳೂರು. ಈ ಯೋಜನೆ ಹತ್ತೊಂಬತ್ತು ನೂರ ತೊಂಬತ್ತಾರು ಮತ್ತು ತೊಂಬತ್ತೇಳರಲ್ಲಿ ಜಾರಿಗೆ ಬಂದಿದೆ. ಇದು ಹೊಸ railway ಯೋಜನೆ. ಇದು ಚಲಿಸುವ ದೂರ ನೋಡೋದಾದರೆ ಇದರ ಉದ್ದ ನಲವತ್ತೈದು ಕಿಲೋಮೀಟರ್. ಇದು ಈಗಾಗಲೇ ಪೂರ್ಣಗೊಂಡಿದೆ. ಬಿ ಭಾಗ ಚಿಕ್ಕಮಗಳೂರು ಸಕಲೇಶ್ಪುರ. ಇದು ಹೊಸ railway ಮಾರ್ಗ. ಇದರ ಉದ್ದ ನಲವತ್ತಾರು ಕಿಲೋಮೀಟರ್. ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಸಿ ಭಾಗ ಹಾಸನ್ ಬೇಲೂರ. ಇದು ಹೊಸ railway ಮಾರ್ಗ. ಇದರ ಉದ್ದ ನೋಡುವುದಾದರೆ ಮೂವತ್ತೆರಡು ಕಿಲೋಮೀಟರ್. ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ.
ಕ್ರಮ ಸಂಖ್ಯೆ ಎಂಟು, ಕೋಲಾರ ಚಿಕ್ಕಬಳ್ಳಾಪುರ ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳರಲ್ಲಿ ಜಾರಿಗೆ ಬಂದ ಒಂದು ಯೋಜನೆ ಇದು. ಇದರ ಗೇಜ್ ಇನ್ನೂ ಪರಿಶೀಲನೆಯಲ್ಲಿದೆ. ಇದು ಚಲಿಸುವ ದೂರ ನೋಡೋದಾದರೆ ತೊಂಬತ್ತು ಕಿಲೋಮೀಟರ್. ಇದು ಈಗಾಗಲೇ ಪೂರ್ಣಗೊಂಡಿದೆ. ಕ್ರಮ ಸಂಖ್ಯೆ ಒಂಬತ್ತು, ಕುಡಚಿ ಬಾಗಲಕೋಟೆ ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹನ್ನೊಂದರಲ್ಲಿ ಜಾರಿಗೆ ಬಂದ ಒಂದು ಯೋಜನೆ. ಇದು ಹೊಸ railway ಮಾರ್ಗ ಕೂಡ ಹೌದು. ಇದು ಇದರ ಉದ್ದ ನೋಡೋದಾದರೆ ನೂರ ನಲವತ್ನಾಲ್ಕು ಪಾಯಿಂಟ್ ಜೀರೋ ಐದು ಕಿಲೋಮೀಟರ್. ಇದರ ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಕ್ರಮ ಸಂಖ್ಯೆ ಹತ್ತು, ಗದಗ ವಾಡಿ ಹೊಸಗೇರೆ. ಇದರ railway ಯೋಜನೆ ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೆ ಬಂದಿದೆ. ಇದು ಹೊಸ railway ಮಾರ್ಗ. ಇದರ ಉದ್ದ ನೋಡೋದಾದರೆ ಎರಡ್ನೂರ ಐವತ್ತೆರಡು ಪಾಯಿಂಟ್ ಐದು ಕಿಲೋಮೀಟರ್ ಹೊಂದಿದೆ. ಇದರ ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಕ್ರಮ ಸಂಖ್ಯೆ ಹನ್ನೊಂದು, ಬೆಂಗಳೂರು ಚಾಮರಾಜನಗರ. ಇದು ಜಾರಿಗೆ ಬಂದ ಯೋಜನೆ ಎರಡ್ ಸಾವಿರದ ಏಳರಲ್ಲಿ ಜಾರಿಗೆ ಬಂದಿದೆ. ಇದು ಹೊಸ railway ಕೂಡ ಹೌದು. ಇದರ railway ದೂರವನ್ನು ನೋಡೋದಾದರೆ ನೂರ ಅರವತ್ತೆರಡು ಕಿಲೋಮೀಟರ್. ಇದು ಸ್ಥಗಿತಗೊಳಿಸಲಾಗಿದೆ, ಅಂದ್ರೆ ಅಲ್ಲೇ ಆ ಯೋಜನೆಯನ್ನು ನಿಲ್ಲಿಸಲಾಗಿದೆ ಅಂತ ಅರ್ಥ. ಕ್ರಮ ಸಂಖ್ಯೆ ಹನ್ನೆರಡು, ತುಮಕೂರು ದಾವಣಗೆರೆ. ಇದು ಹೊಸ railway ಯೋಜನೆ. ಇದು ಚಲಿಸುವ ದೂರ ನೋಡೋದಾದರೆ ಎರಡ್ನೂರು ಕಿಲೋಮೀಟರ್. ಇದರ ಕಾಮಗಾರಿ ಇನ್ನೂ ಪ್ರಗತಿಯಲ್ಲಿದೆ. ಕ್ರಮ ಸಂಖ್ಯೆ ಹದಿಮೂರು, ಶಿವಮೊಗ್ಗ ಹರಿಹರ. ಇದು ಹೊಸ railway ಯೋಜನೆ. ಇದರ ಒಂದು ಹಂತ ನೋಡೋದಾದ್ರೆ ಶಿವಮೊಗ್ಗ ಸಕಲೇಶಪುರ ರಾಣಿಬೆನ್ನೂರು ಹೊಸ ಬ್ರಾಡ್ ಗೇಜ್ ಲೈನ್ ಅನುಮೋದಿಸಿದ್ರಿಂದ ಈ ಯೋಜನೆಯನ್ನು ಕೈಬಿಡಲಾಗಿದೆ. ಸ್ನೇಹಿತರೆ, ಕೊನೆಯದಾಗಿ ಶಿವಮೊಗ್ಗ ಶಿಕಾರಿಪುರ ರಾಣೆಬೆನ್ನೂರು ಹೊಸ railway ಮಾರ್ಗ ಹೌದು. ಇದರ ದೂರ ನೋಡೋದಾದ್ರೆ ನೂರ ನಾಲ್ಕು ಕಿಲೋಮೀಟರ್ ಇದು ದೂರವನ್ನು ಚಲಿಸುತ್ತದೆ. ಹಾಗೆ ಇದರ ಒಂದು ಹಂತ ನೋಡೋದಾದ್ರೆ ಭೂ ಸ್ವಾಧೀನ ಪ್ರಕ್ರಿಯೆ ಪ್ರಗತಿಯಲ್ಲಿದೆ, ಅಂದರೆ ಭೂಮಿಯನ್ನು ಸ್ವಾಧೀನಪಡಿಸುವ ಪ್ರಕ್ರಿಯೆ ಇನ್ನೂ ಪ್ರಗತಿಯಲ್ಲಿದೆ ಅಂತ. ಸ್ನೇಹಿತರೆ, ಧನ್ಯವಾದ. ಇದೇ ತರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದ ಇಷ್ಟ ಲೈಕ್ ಕೊಡಿ, ಮಾಹಿತಿ ನಿಮ್ಮ ಸ್ನೇಹಿತರೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.